ಪ್ರಜಾಪ್ರಭುತ್ವದ ದಿನಾಚರಣೆ. ಆ ಆ ಅಂಗವಾಗಿ ಕರ್ನಾಟಕ ರಾಜ್ಯದಲ್ಲಿ ಬಹಳ ಒಂದು ವಿಭಿನ್ನವಾಗಿ ಒಂದು ಆಚರಣೆ ನಡೆದಿದೆ. ಇಡೀ ಕರ್ನಾಟಕದಲ್ಲಿ ಬೀದರ್ನಿಂದ ಚಾಮರಾಜನಗರವರೆಗೆ ಎರಡು ಸಾವಿರ ಐನೂರು ಕಿಲೋಮೀಟರ್ ಉದ್ದದು ಒಂದು ಮಾನವ ಸರಪಳಿ ರಚನೆ ಆಗಿದೆ. ಬಹಳ ಚೆನ್ನಾಗಿ ಆಗಿದೆ ಎಲ್ಲ ಕಡೆ. ಇಲ್ಲಿ ನಮ್ಮ KALBURGI ಜಿಲ್ಲೆಯಲ್ಲಿ ವಿಶೇಷವಾಗಿ ನೂರ ಹದಿಮೂರು ಕಿಲೋಮೀಟರ್ ಉದ್ದದ ಮಾನವ ಸರಪಳಿ ರಚನೆ ಆಗಿದೆ. ಕಿನ್ನಿ ಸಡಕ್ ಕಮಲಾಪುರ ತಾಲೂಕಲ್ಲಿ ಇರೋದು. ಕಿನ್ನಿ ಸಡಕ್ದಿಂದ KALBURGI ನಗರ ಮೇಲೆ ಹೋಗ್ತಾ ಇರೋದು, ಕೆಳಗಡೆ ನಮ್ಮ ಯಾದಗಿರಿಗೆ ಸೇರ್ತಾ ಇರೋದು ದೇವಲ್ ನಾಯಕ್ ತಾಂಡ, ನಾಲ್ವಾರ್ ಹೋಬ್ಳಿ, ಚಿತ್ತಾಪುರ ತಾಲೂಕುವರೆಗೆ ಬಹಳ ಚೆನ್ನಾಗಿ ಎಲ್ಲ ಸಾರ್ವಜನಿಕರು, ಎಲ್ಲ ನಾಗರಿಕರು, ಎಲ್ಲ ಮಕ್ಕಳು, college going students, school going students ಎಲ್ಲ ಬಹಳ ಒಂದು ವಿಜೃಂಭಣೆಯಿಂದ ಎಲ್ಲರೂ ಖುಷಿಯಿಂದ ಭಾಗವಹಿಸಿದ್ದಾರೆ. ಒಂದು ನಿಜವಾಗ್ಲೂ ಹಬ್ಬದ ವಾತಾವರಣ ಇದೆ. ತಮಗೆ ಎಲ್ಲರಿಗೆ ಗೊತ್ತಿರೋ ಹಾಗೆ ಈ ರೀತಿ ಕಾರ್ಯಕ್ರಮಗಳು ಸಂವಿಧಾನದ ಏನು ಮಹತ್ವ ಇದೆ ಅದ್ರ ಬಗ್ಗೆ ಎಲ್ಲರಿಗೆ ಜ್ಞಾಪಿಸ್ಕೊಳ್ಳೋದು ಒಂದು ಕಾರ್ಯಕ್ರಮ ಇದು. ಎಲ್ಲರೂ ಬಹಳ ಖುಷಿಯಿಂದ, ಎಸ್ಪೆಷಲಿ ನಮ್ಮ ಇಲ್ಲಿ ಜಿಲ್ಲಾ ಮಟ್ಟದ ಕಾರ್ಯಕ್ರಮದಲ್ಲಿ ಲಕ್ಷ್ಮಿ ಮತ್ತು ರಾಜೇಶ್ವರಿ ಅಂತ ಹೇಳಿ ಇಬ್ಬರು ಹೆಣ್ಮಕ್ಳು ಬಹಳ ಬಹಳ ಬ್ಯೂಟಿಫುಲ್ ಆಗಿ ಅವರು ಸಂವಿಧಾನ ಪೀಠಿಕೆ ಓದಿಸಿ ಎಲ್ಲರಿಗೆ ಬೋಧನೆ ಮಾಡಿದರು. ನಿಜವಾಗ್ಲೂ ನಮಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಿ ಇ ಒ ಆಗಲಿ, ಕಾರ್ಪೊರೇಷನ್ ಕಮಿಷನರ್ ಆಗಲಿ, ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಎಲ್ಲ ಅಧಿಕಾರಿಯವರು ಬಹಳ ಶ್ರಮಪಟ್ಟು ಇದು ಒಂದು ಆರ್ಗನೈಸ್ ಮಾಡಿರೋದು. ಒಂದು ತಾಸು ಕಾರ್ಯಕ್ರಮ ಇರ್ಬೋದು, ಬಟ್ ಬಹಳಷ್ಟು ಒಂದು ವಾರ ಮೇ ಒಂದು ವಾರ ಹತ್ತು ದಿವಸದ್ದು ಬಹಳ ಒಂದು ಶ್ರಮ ಹೋಗಿದೆ. ಅವರೆಲ್ಲರಿಗೆ ನಾವು ಅವ್ರ ಶ್ಲಾಘನೀಯ ಕೆಲಸಕ್ಕೆ ನಾವು ಮೆಚ್ಚಿಸುತ್ತಾ ಅವರೆಲ್ಲರಿಗೆ ವಂದನೆಗಳು ಹೇಳ್ತೀನಿ. Thank you.
Madam, ಈಗ ರಷ್ಯಾದಿಂದ ನೀವು ಕೂಡ ಪತ್ರ ಬರೆದಿದ್ರಿ,
ಎಸ್ ಮೇಡಮ್, ವಾಪಸ್ ಆಗಿರುವಂಥದ್ದು
ಹೌದು, ಮೂರು ಮಂದಿ ವಾಪಸ್ ಬಂದಿದ್ದಾರೆ.
ಮೂರು ಜನ ಬಂದಿದ್ದಾರೆ, ಹೇಳಿ ಮೇಡಮ್.
ಅದನ್ನ ಹೇಳಿ.
ಹೌದು, ಈಗ ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಹೋಗ್ಬಿಟ್ಟಿದ್ದಾರೆ ಅವರು. ರಷ್ಯಾದಲ್ಲಿ ಬೇರೆ ಕೆಲಸ ಇದೆ ಅಂತ ಹೇಳಿ ಆ್ಯಕ್ಚುಲಿ ಅವ್ರಿಗೆ ಆರ್ಮಿಯಲ್ಲಿ ಸೇರ್ಪಡೆ ಮಾಡಿಸಿ ಅಲ್ಲಿ ಒಂದು ಯುಕ್ರೇನ್ ರಷ್ಯಾ ಅಗ್ರೆಷನಲ್ಲಿ ಅವ್ರಿಗೇನು ಸೇರಿಸಿ ಸೇರಿಸಿದ್ರು ಅಂತ ನಾವು ಆವಾಗಿಂದ ಪ್ರಯತ್ನ ಮಾಡಿದ್ದೀವಿ. ಒಂದು ಪ್ರೊಟೆಕ್ಟರ್ ಆಫ್ ಎಮಿಗ್ರೆಂಟ್ಸ್ ಅಂತ ಒಂದು ಆಫೀಸ್ ಇರುತ್ತೆ. ಅವ್ರ ಆಫೀಸಲ್ಲಿ foreign ministry M E A office ಮತ್ತು ನಮ್ಮ ಜನಪ್ರತಿನಿಧಿಗಳದ್ದು ಅವ್ರದ್ದು ಸಾಥ್ ತೊಗೊಂಡು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ, ನಮ್ಮ ರಾಜ್ಯಸಭಾ ಎಂ ಪಿ ಸಾಹೇಬರು ಆಗಲಿ, ಅವರೆಲ್ಲ ಪತ್ರ ಬರೆದು ಮತ್ತು ಪ್ರಧಾನಿ ಸಹ ಆ ರಷ್ಯಾಗೆ ಪದ ಪತ್ರ ವ್ಯವಹಾರ ಮಾಡಿದರು. ತದನಂತರ ಏಳು ಮಂದಿ ವಾಪಸ್ ಬಂದಿದ್ದಾರೆ. ಅದರಲ್ಲಿ ಮೂರು ಜನರು ನಮ್ಮ ಗುಲ್ಬರ್ಗಾ ಜಿಲ್ಲೆನವರು. ಈಗಾಗಲೇ ಅವರು ರೀಚ್ ಆಗಿದ್ದಾರೆ. I am sure they will be under lot of trauma. ಅವ್ರಿಗೆ ಯಾವುದಾದ್ರೂ ರೀತಿ ಸರ್ಕಾರ ವತಿಯಿಂದ ಕೌನ್ಸಿಲಿಂಗ್ ಆಗಲಿ, ಹೆಲ್ತ್ ಆಗಲಿ, ಚೆಕಪ್ ಆಗೋದು ಆಗಲಿ, ಡೆಫಿನೆಟ್ಲಿ ನಾವು ಯಾವಾಗಲೂ ಅವ್ರ ಜೊತೆ ಇರ್ತೀವಿ, ಅವ್ರಿಗೆ ಸಹಕಾರ ಮಾಡ್ಕೊಡ್ತೀವಿ.
ಹೇಗಿತ್ತು ಮೇಡಮ್ ಪ್ರೊಸೆಸ್ ಅಂದರೆ ಕರೆತರುವಂಥದ್ದು?
ಕಾನ್ಫಿಡೆನ್ಷಿಯಲ್ ಇರುತ್ತೆ, ಬೇಡ, ಕಾನ್ಫಿಡೆನ್ಷಿಯಲ್ ಇರುತ್ತೆ ಅದೆಲ್ಲ.
ಕಳೆದ ಸಾಲಿನಲ್ಲಿ ಸುಮಾರು ಒಂದು ಲಕ್ಷಕ್ಕಿಂತ ಎರಡು ಲಕ್ಷಕ್ಕಿಂತ ಜಾಸ್ತಿ ಜನ ಈ ಸಂವಿಧಾನ ಪೀಠಿಕೆ ಓದುವ ಕಾರ್ಯಕ್ರಮದಲ್ಲಿ ನೋಂದಣಿಯನ್ನು ಮಾಡುವುದರ ಮುಖಾಂತರ ದಾಖಲೆಯನ್ನು ಸೃಷ್ಟಿಸಿರ್ತಕ್ಕಂಥದ್ದು. ಅದಕ್ಕೆ.
ಸರ್ಕಾರ ವಿಶೇಷವಾಗಿ ಇದೊಂದು ಬಹಳ ಭವ್ಯವಾಗಿ ಯಾಕೆ ಆಚರಣೆ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು ಬಹಳ ಮುಖ್ಯ. ಯಾಕಂದರೆ ಕರ್ನಾಟಕ ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಮತ್ತು ಎಲ್ಲ ಮಂತ್ರಿಮಂಡಲದ ಸದಸ್ಯರು, ಶಾಸಕರು ಮತ್ತು ಎಲ್ಲ ಜನಪ್ರತಿನಿಧಿಗಳು ಮತ್ತು ಸಾರ್ವಜನಿಕರು ಸೇರಿ ಬೀದರಿಂದ ಚಾಮರಾಜನಗರವರೆಗೆ ಎರಡು ಸಾವಿರದ ಐನೂರು ಕಿಲೋಮೀಟರ್ ಮಾನವ ಸರಪಳಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತಕ್ಕಂಥ ಉದ್ದೇಶ ಏನು ಅಂತಂದರೆ, ಪ್ರಜಾಪ್ರಭುತ್ವ ಬಹಳ ಮುಖ್ಯ. ನಮ್ಮ ಜನರಲ್ಲಿ ಪ್ರಜಾಪ್ರಭುತ್ವದ ಬಗ್ಗೆ ಮತ್ತು ನಮ್ಮ ಸಂವಿಧಾನದ ಬಗ್ಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಈ ಸಂವಿಧಾನ ಇಡೀ ವಿಶ್ವದಲ್ಲೇ ಒಂದು ಭಾಳ ಅದ್ಭುತವಾಗಿರ್ತಕ್ಕಂಥ ಸಂವಿಧಾನ. ನಮ್ಮ ಸಂವಿಧಾನದ ಸದಾಶಯಗಳನ್ನು ಕಟ್ಟ ಕಡೆಯ ಮನುಷ್ಯನಲ್ಲಿ ಮುಟ್ಟಿಸಲಿಕ್ಕೆ ನಾವು ಕೇವಲ ಪ್ರಜಾಪ್ರಭುತ್ವ ಸರಿಯಾದ ಮಾರ್ಗದ ಮೇಲೆ ನಡೆದರೆ ಮಾತ್ರ ಸಾಧ್ಯ ಅಂತಕ್ಕಂಥ ಒಂದು ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ನಮ್ಮ ಸರ್ಕಾರ ಹಮ್ಮಿಕೊಂಡಿದೆ. ಇದರ ಉದ್ದೇಶ ಎರಡು ಉದ್ದೇಶ ಇದೆ. ಒಂದನೇದು ನಮ್ಮ ಸಂವಿಧಾನ. ನಮ್ಮ ಸಂವಿಧಾನದ ಬಗ್ಗೆ ಪ್ರತಿಯೊಬ್ಬ ನಾಗರಿಕರಿಗೂ ಮತ್ತು ವಿಶೇಷವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ನಮ್ಮ ಸಂವಿಧಾನದ ಬಗ್ಗೆ ಅವರಿಗೆ ಅರಿವು ಮೂಡಿಸಬೇಕು. ನಮ್ಮ ಸಂವಿಧಾನ ನಮ್ಮ ಸಂವಿಧಾನದಲ್ಲಿರ್ತಕ್ಕಂಥ ಅನೇಕ ಅಂಶಗಳನ್ನು ಅವರಿಗೆ ತಿಳಿದಿರಬೇಕು ಮತ್ತು ಪ್ರತಿಯೊಬ್ಬರು ಕೂಡ ನಮ್ಮ ಸಂವಿಧಾನದ ಬಗ್ಗೆ ನಾವು ಹೆಮ್ಮೆ ಪಡಬೇಕು. ಯಾಕಂದರೆ ನಮ್ಮ ದೇಶದಲ್ಲಿ ಸಮಾನತೆಯ ಸಂಕೇತ ನಮ್ಮ ಸಂವಿಧಾನ. ನಮ್ಮ ಸಂವಿಧಾನ ಎಲ್ಲರನ್ನ ಸಮಾನರಾಗಿ ಕಂಡು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರೂ ಸ್ವಾಭಿಮಾನದ ಬದುಕು ನಮಗೆ ಕೊಡ್ತಕ್ಕಂಥದ್ದು ನಮ್ಮ ಸಂವಿಧಾನ ಅಂತಕ್ಕಂಥದ್ದು ನಾವು ಯಾರು ಮರಿಬಾರ್ದು. ಹಾಗಾಗಿ ಏನು ನಮ್ಮ ಪೂರ್ವಜರು ನಮ್ಮ ಸ್ವಾತಂತ್ರ್ಯದಕ್ಕಿಂತ ಪೂರ್ವದಲ್ಲಿ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು, ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರು ಮತ್ತು ಭಗತ್ ಸಿಂಗ್ ಹಿಡ್ಕೊಂಡು ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಸರ್ವಸ್ವವನ್ನೇ ತ್ಯಾಗ ಮಾಡಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಡಿಸಿದ್ರು. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸಿರ್ತಕ್ಕಂಥದ್ದು ಇಡೀ ವಿಶ್ವದಲ್ಲೇ ಒಂದು ಮಾದರಿಯಾಗಿರ್ತಕ್ಕಂಥ ಚಳುವಳಿ ಅದು. ಯಾಕಂದರೆ ಅನೇಕ ನೀವೆಲ್ಲ ಇತಿಹಾಸ ಓದಿದಿರಿ, ಅನೇಕ ರಾಷ್ಟ್ರಗಳಿಗೆ ತಮ್ಮ ಸ್ವಾತಂತ್ರ್ಯ ಅದು ಹಿಂಸೆಯ ಮಾರ್ಗದ ಮೇಲೆ ನಮಗೆ ಸ್ವಾತಂತ್ರ್ಯ, ಕೆಲವರಿಗೆ ಸ್ವಾತಂತ್ರ್ಯ ಸಿಕ್ಕಿರ್ಬೋದು ವಿಶ್ವದಲ್ಲಿ, ಆದರೆ ನಮ್ಮ ದೇಶದಲ್ಲಿ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಸತ್ಯ ಮತ್ತು ಅಹಿಂಸೆಯ ಮಾರ್ಗದ ಮೇಲೆ ನಮಗೆ ಚಳವಳಿಯ ಮುಖಾಂತರ ನಾವು ಸ್ವಾತಂತ್ರ್ಯನ ಪಡೆದಿರ್ತಕ್ಕಂಥದ್ದು ಭಾರತದ ಹೆಮ್ಮೆಯ ವಿಷಯ ಇದು. ಯಾಕಂದರೆ ಇಡೀ ವಿಶ್ವದಲ್ಲಿ ಇವತ್ತು ಶಾಂತಿಯ ದೂತರಾಗಿ ಯಾರಾದರೂ ಇದ್ದರೆ ಅದು ಮಹಾತ್ಮ ಗಾಂಧಿಯವರು ಅಂತ ಯಾರೂ ಮರೆಯುವಂತಿಲ್ಲ. ಮಹಾತ್ಮ ಗಾಂಧಿಯವರು ಇಡೀ ವಿಶ್ವಕ್ಕೇ ಒಬ್ಬ ಶಾಂತಿಯ ದೂತ ಅಂತ ಇಡೀ ವಿಶ್ವ ಇವತ್ತು ಒಪ್ಕೊಂಡಿದೆ. ಯಾಕಂದರೆ ಮಹಾತ್ಮ ಗಾಂಧಿಯವರು ಅವರ ಅಹಿಂಸೆಯ ಮಾರ್ಗ ಯಾವತ್ತೂ ಕೂಡ ಪ್ರೇರಣಾದಾಯಕವಾಗಿದೆ ಮತ್ತು ನಾವು ಎಲ್ಲ ಕೆಲಸಗಳನ್ನು ನಾವು ಅಹಿಂಸಾ ಮಾರ್ಗದ ಮೇಲೆ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ ವಿಶ್ವಕ್ಕೆ ಒಂದು ದಾರಿಯನ್ನು ತೋರಿಸಿರ್ತಕ್ಕಂಥ ಇವತ್ತು ಮಹಾತ್ಮ ಗಾಂಧಿಯ ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯದ ನಂತರ ನಮ್ಮ ದೇಶದಲ್ಲಿ ಯಾವ ವ್ಯವಸ್ಥೆ ಇರಬೇಕು ಅಂತ ಆಲೋಚನೆ ಮಾಡಿದಾಗ ಇವತ್ತು ಪ್ರಜಾಪ್ರಭುತ್ವ ಒಂದೇ ಮಾರ್ಗ ಅಂತಕ್ಕಂಥದ್ದು ನಮ್ಮ ಎಲ್ಲ ಹಿರಿಯರು ಸೇರಿ ನಮಗೆ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಕೊಟ್ಟಿದ್ದಾರೆ. ಮತ್ತು ಅದಕ್ಕೆ ನಮಗೆ ಬುನಾದಿಯಾಗಿ ಇವತ್ತು ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಯಾಕಂದರೆ ನಮ್ಮ ಇಡೀ ವಿಶ್ವದ ಇತಿಹಾಸವನ್ನು ನೀವು ನೋಡ್ಬೋದು. ಇವತ್ತು ನಮ್ಮ ದೇಶದಲ್ಲಿ ಇವತ್ತು ಇಷ್ಟೊಂದು ಗಟ್ಟಿಯಾಗಿ ಯಾಕೆ ಪ್ರಜಾಪ್ರಭುತ್ವ ನೆಲೆ ಊರ್ಲಿಕ್ಕೆ ಸಾಧ್ಯ ಆಗಿದೆ ಅಂತಂದರೆ ಅದು ನಮ್ಮ ಸಂವಿಧಾನ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನದ ಚೌಕಟ್ಟನ್ನು ಹಾಕಿದಾರಲ್ಲ, ಈ ದೇಶದ ಪ್ರಧಾನಮಂತ್ರಿ ಯಾರೇ ಆಗ್ಬೋದು, ಈ ದೇಶದ ಮುಖ್ಯಮಂತ್ರಿ, ಈ ರಾಜ್ಯದ ಮುಖ್ಯಮಂತ್ರಿ ಯಾರೇ ಆಗ್ಬೋದು, ಆದರೆ ಈ ಸಂವಿಧಾನದ ಚೌಕಟ್ಟಿನಲ್ಲಿಯೇ ನಾವು ಆಡಳಿತ ನಡೆಸಬೇಕಾಗ್ತದೆ. ಈ ಸಂವಿಧಾನದ ಚೌಕಟ್ಟಿನಲ್ಲೇ ನಾವು ಕಾನೂನುಗಳನ್ನು ಮಾಡ್ಬೋದು. ಪಾರ್ಲಿಮೆಂಟ್ ಆಗಿರ್ಬೋದು, ಅಸೆಂಬ್ಲಿ ಆಗಿರ್ಬೋದು, ಸಂವಿಧಾನದ ಸದಾಶಯ ಆಚೆ ಯಾರಿಗೂ ಹೋಗ್ಲಿಕ್ಕೆ ಸಾಧ್ಯ ಯಾಕೆ ಇಲ್ಲ ಅಂದರೆ ಈ ಸಂವಿಧಾನದ ಚೌಕಟ್ಟು ಇಡೀ ನಮ್ಮ ರಾಷ್ಟ್ರದ ಪ್ರತಿಯೊಬ್ಬ ನಾಗರಿಕರ ಸ್ವಾಭಿಮಾನದ ಸಂಕೇತ ಈ ಒಂದು ಪ್ರ ನಮ್ಮ ಸಂವಿಧಾನ. ಯಾಕಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೇಳಿ ಏನು ಅವ್ರ ಸದಾಶಯ ಏನು ಇತ್ತಂದರೆ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕರು ಕೂಡ ಸ್ವಾಭಿಮಾನದಿಂದ ಬದುಕಬೇಕು, ನಮ್ಮ ದೇಶದಲ್ಲಿ ಸಮಾನತೆ ಬರಬೇಕು, ನಮ್ಮ ದೇಶದಲ್ಲಿ ಎಲ್ರಿಗೂ ಸಮಾನವಾಗಿರ್ತಕ್ಕಂಥ ಹಕ್ಕುಗಳು ಅವಕಾಶಗಳು ಸಿಗಬೇಕು ಅಂತಕ್ಕಂಥ ಒಂದು ನಮ್ಮ ಸಂವಿಧಾನ ಇದೆಯಲ್ಲ, ಇದು ಇಡೀ ವಿಶ್ವಕ್ಕೆ ಮಾದರಿಯಾಗಿರ್ತಕ್ಕಂಥದ್ದು. ಹಾಗಾಗಿ ನಾವು ನಮ್ಮ ದೇಶ ಬಹಳಷ್ಟು ಪ್ರಗತಿಯಾಗಿದೆ. ಈ ಎಪ್ಪತ್ತೈದು ವರ್ಷಗಳಲ್ಲಿ ನಮ್ಮ ದೇಶದಲ್ಲಿ ಸಾಕಷ್ಟು ಪ್ರಗತಿಯಾಗಿದೆ. ಆಗಬೇಕಾಗಿರ್ತಕ್ಕಂಥದ್ದು ಬಹಳಷ್ಟು ಇದೆ. ಅದು ಯಾವ ಯಾವ ರೀತಿಯಾಗಿ ಸಾಧ್ಯ ಇದೆ ಅಂದರೆ ನಮ್ಮ ಪ್ರಜಾಪ್ರಭುತ್ವದ ಮುಖಾಂತರ ಮಾತ್ರ ಸಾಧ್ಯ ಇದೆ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿದೆ.
ಪ್ರಜಾಪ್ರಭುತ್ವ ಇದ್ರೇ ನಮ್ಮ ಅಸ್ತಿತ್ವ, ಅದು ಸಂವಿಧಾನ ಇದ್ರೇ ನಮ್ಮ ಅಸ್ತಿತ್ವ ಇದು. ಈ ದೇಶದ ಬಡವರು, ಈ ದೇಶದ ಸಾಮಾನ್ಯ ಜನರು, ಎರಡು ಅಸ್ತ್ರ ಇದೆ ಅವ್ರ ಹತ್ರ, ಒಂದು ಪ್ರಜಾಪ್ರಭುತ್ವ, ಎರಡನೇದು ಸಂವಿಧಾನ. ಇವೆರಡರಿಂದನೇ ಈ ದೇಶದ ಪ್ರತಿಯೊಬ್ಬರಿಗೆ, ಪ್ರತಿಯೊಬ್ಬ ನಾಗರಿಕರಿಗೆ ರಕ್ಷಣೆ ಇದೆ ಅಂತಕ್ಕಂಥದ್ದು ನಾವು ಯಾರೂ ಮರಿಬಾರ್ದು. ಹಾಗಾಗಿ ಆ ಜಾಗೃತಿ ನಮ್ಮ ಯುವಕರಲ್ಲಿ ಮೂಡಿಸ್ಬೇಕು ಮತ್ತು ಜನರಲ್ಲಿ, ನಮ್ಮ ನಾಗರಿಕರಲ್ಲಿ ನಾವು ನಮ್ಮ ಕಾನೂನನ್ನು ಪಾಲನೆ ಮಾಡ್ತಕ್ಕಂಥದ್ದು ಪ್ರೇರಣೆ ಕೊಡಬೇಕು. ನಾವೆಲ್ಲರೂ ಈ ಸಮಾಜದಲ್ಲಿ ಕಾನೂನಿನ ಚೌಕಟ್ಟಿನಲ್ಲಿ ಕಾನೂನುಬದ್ಧವಾಗಿ ಎಲ್ಲರ ಜೊತೆ ಸಾಮರಸ್ಯದಿಂದ ಬಾಳಿದ್ರೆ ಮಾತ್ರ ನಾವು ಒಂದು ಒಳ್ಳೆಯ ಪ್ರಬುದ್ಧ ಭಾರತ ಕಟ್ಟಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು ನಾವು ಯಾರೂ ಮರಿಬಾರ್ದು. ಆ ಒಂದು ಸದುದ್ದೇಶದಿಂದ ನಮ್ಮ ಸರ್ಕಾರ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ. ನಾವೆಲ್ಲ ಸೇರಿ ಒಂದು ಪ್ರಬುದ್ಧ ಭಾರತವನ್ನು ಕಟ್ಟಲಿಕ್ಕೆ ನಾವೆಲ್ಲರೂ ಕಂಕಣಬದ್ಧರಾಗಬೇಕು ಅಂತಂದರೆ ನಮ್ಮ ಸಮಾಜದಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಅವಶ್ಯಕತೆ ಇದೆ. ಆ ಜಾಗೃತಿ ಎದ್ರ ಬಗ್ಗೆ ಅಂದರೆ.
ದಿನದ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂತಹ ಈ ಒಂದು ಸಮಾರಂಭದ ವೇದಿಕೆ ಮೇಲೆ ಈಗಾಗಲೇ ನಮ್ಮ ನಿಮ್ಮೆಲ್ಲರಿಗೆ ಉದ್ದೇಶಿಸಿ ಮಾತಾಡಿರುವಂತಹ ವೈದ್ಯಕೀಯ ಶಿಕ್ಷಣ ಸಚಿವರು, ರಾಯಚೂರು ಉಸ್ತುವಾರಿ ಸಚಿವರಾಗಿರುವಂತಹ ಸನ್ಮಾನ್ಯ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರೇ ಹಾಗೂ ನಮ್ಮ ಕಲಬುರಗಿ ಲೋಕಸಭಾ ಸದಸ್ಯರುಗಳಾಗಿರುವಂತಹ ಹಿರಿಯರಾಗಿರುವಂತಹ ಸನ್ಮಾನ್ಯ ರಾಧಾಕೃಷ್ಣ ದೊಡ್ಮನಿ ಅವರೇ, ಕಲಬುರಗಿ ದಕ್ಷಿಣ ಕ್ಷೇತ್ರದ ಶಾಸಕರುಗಳಾಗಿರುವಂತಹ ಅಲ್ಲಮ ಪ್ರಭು ಪಾಟೀಲ್ ಅವರೇ ಹಾಗೂ ಅಫ್ಜಲ್ಪುರ್ ಶಾಸಕರು ಹಿರಿಯ ನಾಯಕರುಗಳಾಗಿರುವಂತಹ ಸನ್ಮಾನ್ಯ ಎಂ ವೈ ಪಾಟೀಲ್ ಅವರೇ ಹಾಗೂ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ಹಿರಿಯರು, ಮೇಲ್ಮನೆಯ ಶಾಸಕರುಗಳಾಗಿರುವಂತಹ ಸನ್ಮಾನ್ಯ ಜಗದೇವ್ ಗುತ್ತೇದಾರ್ ಅವರೇ ಹಾಗೂ ಎಂ ಎಲ್ ಸಿಗಳಾಗಿರುವಂತಹ ಹಿರಿಯರಾಗಿರುವಂತಹ ಬಿ ಜಿ ಪಾಟೀಲ್ ಅವರೇ, ಮಹಾಪೌರರಾಗಿರುವಂತಹ ಯಲ್ಲಪ್ಪ ನಾಯ್ಕೋಡಿ ಅವರೇ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಜಿಲ್ಲಾ ಅಧಿಕಾರಿಗಳಾಗಿರುವಂತಹ ಫೌಜಿಯಾ ತರನ್ನುಮ್ ಅವರೇ ಹಾಗೂ ಸಿ ಎಸ್ಗಳಾಗಿರುವಂತಹ ಭಂವರ್ ಸಿಂಗ್ ಮೀನಾ ಅವರೇ ಮತ್ತು ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ
ಬೇಡ ಬೇಡ ಬೇಡ, ಅದು ಕ್ಲಿಯರ್ ಆಗಲ್ಲ.
ಅಧಿಕಾರಿಗಳೇ ಮತ್ತು ವೇದಿಕೆ ಮುಂದೆ ಇರ್ತಕ್ಕಂಥ ಎಲ್ಲ ಹಿರಿಯರೇ, ಮುಖಂಡರೇ, ತಾಯಂದಿಯರೇ, ಅಕ್ಕ ತಂಗಿಯರೇ, ಮಾಧ್ಯಮದ ಮಿತ್ರರೇ, ನಮ್ಮೆಲ್ಲರೂ ಕೂಡ ನನ್ನ ಎಲ್ಲ ಇಲ್ಲಿ ಉಪಸ್ಥಿತಿರುವಂತಹ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳು.
ಇವತ್ತು ವಿಶ್ವದ ಪ್ರಜಾಪ್ರಭುತ್ವ ಒಂದು ದಿನ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಷ್ಟೊಂದು ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ ಅಂದ್ರೆ ಒಂದು ಐತಿಹಾಸಿಕವಾದ ಒಂದು ದಿನ ಅಂತ ಹೇಳಲು ಇಷ್ಟಪಡುತ್ತೇನೆ. ಅಣ್ಣ ಬಸವಣ್ಣ ಅವರ ಒಂದು ಕರ್ಮಭೂಮಿ ಬೀದರಿಂದ ಪ್ರಾರಂಭ ಆಗಿ ಸುಮಾರು ಚಾಮರಾಜನಗರವರೆಗೆ ಎರಡು ಸಾವಿರ ಐನೂರು ಕಿಲೋಮೀಟರು, ಅಂದರೆ ಪ್ರತಿ ಕಿಲೋಮೀಟರಲ್ಲಿ ಕನಿಷ್ಠ ಒಂದು ಸಾವಿರ ವಿದ್ಯಾರ್ಥಿ ವಿದ್ಯಾರ್ಥಿಯರು, ಯುವಕರು, ಹಿರಿಯರು, ಸಾರ್ವಜನಿಕರು ಎಲ್ಲರೂ ಸೇರಿ ಈ ಒಂದು ಮಾನವ ಸರಪಳಿಯಲ್ಲಿ ಒಂದು ಭಾಗಿಯಾಗಿದ್ದಾರಲ್ಲ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಇಪ್ಪತ್ತೈದು ಲಕ್ಷ ಜನ ಇದರಲ್ಲೂ ಭಾಗಿಯಾಗಿದ್ದಾರೆ. ಇದು ಇವತ್ತು ಒಂದು ಗಿನ್ನಿಸ್ ಒಂದು ದಾಖಲೆ ಅಂತ ಹೇಳಲು ನಾನು ಇಷ್ಟಪಡುತ್ತೇನೆ. ಇದು ಒಂದು ಸಾಮಾನ್ಯ ಮಾತಲ್ಲ. ಯಾಕಂದ್ರೆ ನಮ್ಮ ಸಂವಿಧಾನ, ನಮ್ಮ ಧ್ವನಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂಲ ಮಂತ್ರಗಳು ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ. ಇವತ್ತು ಈ ಒಂದು ಪ್ರಜಾಪ್ರಭುತ್ವ ದಿನ ನಿಮಿತ್ತವಾಗಿ ಈ ಒಂದು ಮಾನವ ಸರಪಳಿ ಏನು ಹಮ್ಮಿಕೊಂಡಿದ್ದೀವಿ, ಎಲ್ಲ ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ಎಲ್ಲ ಜಾತಿ ಜನಾಂಗದವರು, ಎಲ್ಲ ಹಿರಿಯರು, ಯುವಕರು, ಸಾರ್ವಜನಿಕರು ಭಾಗಿಯಾಗಿದ್ದಾರೆ. ಇಂತಹ ಒಂದು ಸಂದರ್ಭದಲ್ಲಿ ನಮ್ಮ ಕಾವ್ಯಾನಂದ ಅವರು, ಸಿದ್ದಯ್ಯ ಪುರಾಣಿಕ ಅವರು ಹೇಳ್ತಕ್ಕಂಥ ಒಂದು ಮಾತು ನನಗೆ ಬರ್ತದೆ. ಕಾಶ್ಮೀರದ ಕಣಿವೆಯಲ್ಲಿ, ಕೇರಳದ ಕುಟೀರದಲ್ಲಿ ಇದೇ ನಾದ ಕೇಳುತ್ತಿರ್ಲಿ, ಇದೇ ಘೋಷ ಮೊಳಗುತ್ತಿರ್ಲಿ, ನಿನ್ನ ನುಡಿ ನನ್ನ ನುಡಿ, ನಿನ್ನ ಗಡಿ ನನ್ನ ಗಡಿ, ಒಂದೇ ತಾಯ ನೆಲದಲ್ಲಿ ಇದೆಲ್ಲ ಏನು ಗಡಿಬಿಡಿ, ಇನ್ನಾದರೂ ನಂಬಿ ನಡಿ, ಅವಿಭಕ್ತಂ ವಿಭಕ್ತೇಶು ಅವಿಭಕ್ತಂ ವಿಭಕ್ತೇಶು. ಏನೇ ಉಣ್ಣು, ಏನೇ ಬಿಡು, ಏನೇ ಉಡು, ಏನೇ ತೊಡು, ನಿಂತ ನೆಲವು ಒಂದೇ ಇರಲು, ಭೇದ ಭಾವಗಳನ್ನು ಬಿಟ್ಟು, ಬ್ರಹ್ಮ ವಿಷ್ಣು ಶಂಕರ ಅಲ್ಲಾಹು ಅಕ್ಬರ, ಕೂಡಿ ಬರಲಿ ಸುಸ್ವರ, ಅವಿಭಕ್ತಂ ವಿಭಕ್ತೇಶು ಅವಿಭಕ್ತಂ ವಿಭಕ್ತೇಶು. ಅಂದ್ರೆ ನಾವು ಎಲ್ಲರೂ ಕೂಡ ಒಂದಾಗಿರ್ಬೇಕು. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಕಾನೂನುಬದ್ಧವಾಗಿ ಒಂದು ಸಂವಿಧಾನವನ್ನು ಬರೆದುಕೊಟ್ಟಿದ್ದಾರೆ. ಇವತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ನಾವೆಲ್ಲರೂ ಕೂಡ ಎಲ್ಲ ಜಾತಿ ಜನಾಂಗದವರು ಇವತ್ತಿನ ದಿವಸ ವೇದಿಕೆ ಮೇಲೆ ಇರ್ತಕ್ಕಂಥ ಒಂದು ವ್ಯವಸ್ಥೆ ಯಾರು ಮಾಡಿದಾರಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಈ ಒಂದು ಪ್ರಜಾಪ್ರಭುತ್ವ ದಿನದಲ್ಲಿ ಬಹುಶಃ ಎಲ್ಲ ಅಧಿಕಾರಿಗಳು ಬಹಳಷ್ಟು ಒಂದು ಹಗಲಿರುಳು ಶ್ರಮವನ್ನು ಪಟ್ಟಿದ್ದಾರೆ. ಕೇವಲ ಒಂದು ಇಲಾಖೆ ಅಲ್ಲ, ಸಮಾಜ ಕಲ್ಯಾಣ ಸಚಿವರಾಗಿರುವಂತಹ ಸನ್ಮಾನ್ಯ ಎಚ್ ಸಿ ಮಹದೇವಪ್ಪ ಅವರು ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಆಗಿರಬಹುದು, ಕಂದಾಯ ಇಲಾಖೆ ಆಗಿರಬಹುದು, ಗ್ರಾಮೀಣ ಅಭಿವೃದ್ಧಿ ಇಲಾಖೆ ಆಗಿರಬಹುದು, ಕನ್ನಡ ಸಂಸ್ಕೃತಿ ಇಲಾಖೆ, ಅರಣ್ಯ ಇಲಾಖೆ, ನಗರ ಅಭಿವೃದ್ಧಿ ಇಲಾಖೆ, ಹತ್ತು ಹಲವಾರು ಎಲ್ಲ ಇಲಾಖೆಗಳು ಸೇರಿ ಯಶಸ್ಸನ್ನು ಮಾಡಿದ್ದಾರೆ. ಈಗಾಗಲೇ ನಾವು ಮಾತಾಡ್ತಾ ಇದ್ವಿ, ಇದು ಸಾಮಾನ್ಯ ಮಾತಲ್ಲ. ಬಹುಶಃ ಜಿಲ್ಲಾಧಿಕಾರಿಗಳು ಮತ್ತೆ ಸಿ ಎಸ್ ಅವರು ಎಲ್ಲರೂ ಸೇರಿ ಮಾಡ್ತಕ್ಕಂಥ ನಮ್ಮ ಕಲಬುರಗಿಯಲ್ಲಿ ನೂರ ಹದಿನಾಲ್ಕು ಕಿಲೋಮೀಟರ್, ಇದು ಸಾಮಾನ್ಯ ಮಾತಲ್ಲ, ನೂರ ಹದಿನಾಲ್ಕು ಕಿಲೋಮೀಟರ್ ಅಲ್ಲಿ ಕನಿಷ್ಠ ಒಂದು ಲಕ್ಷ ಜನ ಸೇರಿ ಈ ಒಂದು ಮಾನವ ಸರಪಳಿಯಲ್ಲಿ ಭಾಗಿಯಾಗಿದ್ದಾರೆ. ತಮ್ಮೆಲ್ಲರ ಪರವಾಗಿ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ರಾಷ್ಟ್ರೀಯ ಪ್ರಜಾಪ್ರಭುತ್ವದ ಅಂಗವಾಗಿ ನಮ್ಮ ಕರ್ನಾಟಕದ ಘನ ಸರ್ಕಾರ ಏನು ಮೂವತ್ತ್ಮೂರು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಈ ಭಾರತ ದೇಶ ಇವತ್ತು ನೂರ ನಲವತ್ತೊಂದು ಕೋಟಿ ಜನಸಂಖ್ಯೆ ಆದಮೇಲೂ ಕೂಡ ಪ್ರಜಾಪ್ರಭುತ್ವ ಗಟ್ಟಿಯಾಗಿ ವಿಶ್ವದಲ್ಲಿ ತಲೆ ಎತ್ತಿ ತಿರುಗಾಡುವಂತೆ ಮಾಡಿರ್ತಕ್ಕಂಥ ಒಂದು ಗ್ರಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಇವತ್ತು ಈ ದೇಶ ಎಲ್ಲ ರೀತಿಯಿಂದ ಸದೃಢವಾಗಿ ವಿಶ್ವದಲ್ಲಿ ತಲೆ ಎತ್ತಿ ನಿಲ್ಲುವಂತೆ ಮಾಡಿದೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ಘನ ಸರ್ಕಾರದ ವೈದ್ಯಕೀಯ ಶಿಕ್ಷಣ ಸಚಿವರಾದ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ರೇ, ಕಲ್ಯಾಣ ಕರ್ನಾಟಕದ ಅಧ್ಯಕ್ಷರಾದ ಸನ್ಮಾನ್ಯ ಡಾಕ್ಟರ್ ಅಜಯ್ ಸಿಂಗ್ ಅವರೇ, ಹಿರಿಯರಾದ ಎಂ ಐ ಪಾಟೀಲ್ರೇ, ಜಗದೇವ್ ಗುತ್ತೇದಾರವರೇ ಮತ್ತು ಬಿ ಜಿ ಪಾಟೀಲ್ರೇ, ನಮ್ಮೆಲ್ಲರ ನಾಯಕರು, ಹಿರಿಯರು, ಆತ್ಮೀಯರು ಆಗಿರ್ತಕ್ಕಂಥ ಲೋಕಸಭಾ ಸದಸ್ಯರಾದ ಸನ್ಮಾನ್ಯ ಶ್ರೀ ರಾಧಾಕೃಷ್ಣ ದೊಡ್ಡಮನಿ ಸಾಹೇಬ್ರೆ ಮತ್ತು ವಿಶೇಷವಾಗಿ ಕಲಬುರಗಿಯಲ್ಲಿ ನಡೀತಕ್ಕಂಥ ಎಲ್ಲ ಕಾರ್ಯಕ್ರಮಗಳ ಅಚ್ಚುಕಟ್ಟಾಗಿ ಹೆಚ್ಚಿನ ಯಶಸ್ಸನ್ನು ಪಡಿತಕ್ಕಂಥ ಕೆಲಸ ಮಾಡ್ತಕ್ಕಂಥ ಸನ್ಮಾನ್ಯ ಜಿಲ್ಲಾಧಿಕಾರಿಗಳೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳೇ, ಇಲ್ಲಿ ನೆರೆದಿರ್ತಕ್ಕಂಥ ಸಾರ್ವಜನಿಕ ಬಂಧುಗಳೇ, ಮುದ್ದು ಮಕ್ಕಳೇ, ಮಾಧ್ಯಮದ ಮಿತ್ರರೇ, ಭಾಳ ವಿಶೇಷವಾಗಿರ್ತಕ್ಕಂಥ ಇವತ್ತು ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದ್ದೀವಿ. ಎಲ್ಲರೂ ಕೂಡ ಮಾತನಾಡಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ. ಇವತ್ತು ಮೊತ್ತ ಮೊದಲಿಗೆ ನಾವೆಲ್ಲರೂ ಕೂಡ ಈ ಒಂದು ದಿವಸ ನಾವು ನಿರ್ಧಾರ ಮಾಡಿಕೊಳ್ಬೇಕು. ನಾವೆಲ್ಲರೂ ಕೂಡ ನಮ್ಮ ಸಂವಿಧಾನವನ್ನು ಓದಲೇಬೇಕು ಅಂತಕ್ಕಂಥ ಅರ್ಥವನ್ನು ತಿಳ್ಕೊಳ್ಬೇಕು, ಸಂವಿಧಾನದ ಮೂಲ ತತ್ವಗಳನ್ನು ಮೈಗೂಡಿಸ್ಕೊಳ್ಬೇಕು ಮತ್ತು ಅದರಂತೆ ನಡೆದುಕೊಳ್ತಕ್ಕಂಥ ವಿಚಾರವನ್ನು ಕೂಡ ನಾವು ಮಾಡಬೇಕು. ಸಂವಿಧಾನದ ಆಶಯಗಳನ್ನು ಬದುಕಿನ ವಿಧಾನವನ್ನಾಗಿಸ್ಕೊಳ್ತಕ್ಕಂಥ ತತ್ವವನ್ನು ಕೂಡ ನಾವು ಅಳವಡಿಸ್ಕೊಳ್ಬೇಕಾಗ್ತದೆ. ಮತ್ತು ಪ್ರತಿಯೊಬ್ಬರು ಕೂಡ ಇಲ್ಲಿ ನೆರೆದಿರ್ತಕ್ಕಂಥ ಸುಮಾರು ಏನು ಇಪ್ಪತ್ತೈದು ಸಾವಿರ ಕಿಲೋಮೀಟರಲ್ಲಿ ಏನು ನಮ್ಮ ಸುಮಾರು ಒಂದು ಕಿಲೋಮೀಟ್ರಿಗೆ ಒಂದು ಸಾವಿರ ಜನ, ಇಷ್ಟೊಂದು ಜನ ಎಲ್ಲರೂ ಕೂಡ ನಮ್ಮ ಸಂವಿಧಾನವನ್ನು ಸುತ್ತಮುತ್ತಲಿನ ಬಂಧು ಬಳಗವರಿಗೂ, ವಿದ್ಯಾರ್ಥಿಗಳು, ಯುವಜನರ ಮಧ್ಯೆ ನಮ್ಮ ಸಂವಿಧಾನದ ತಿಳುವಳಿಕೆಯನ್ನು ಹಂಚಿಕೊಳ್ತಕ್ಕಂಥ ರೀತಿಯಲ್ಲಿ ಮತ್ತು ಸಂವಿಧಾನದ ಸಾಕ್ಷರತಾ ಆಂದೋಲನವನ್ನು ಕಟ್ಟಬೇಕಾಗಿದೆ. ಸಂವಿಧಾನದ ಪ್ರತಿಯೊಂದು ಆಶಯವನ್ನು ಕೂಡ ಅನುಗುಳ ಅನುಷ್ಠಾನಗೊಳಿಸ್ತಕ್ಕಂಥ ಪ್ರಯತ್ನ ಕೂಡ ಮಾಡಬೇಕಾಗಿದೆ. ಸಂವಿಧಾನ ಎರು ಎದುರಿಸುತ್ತಿರುವ ಸವಾಲುಗಳನ್ನು ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಸಂವಿಧಾನವನ್ನು ಮರೆಮಾಚಬೇಕು, ತಿರುಚಬೇಕಂತಕ್ಕಂಥ ವಿಚಾರವನ್ನು ಇಟ್ಟಿದ್ದಾರೆ. ಅಂಥವೆಲ್ಲ ಹಿಮ್ಮೆಟ್ಟಿ ನಿಲ್ತಕ್ಕಂಥ ಕೆಲಸ ಆಗಬೇಕು. ನಮ್ಮ ಸಂವಿಧಾನದ ಉಳಿವಿಗಾಗಿ, ದೇಶದ ಸಮಗ್ರತೆಗಾಗಿ ಮತ್ತು ಜನತೆಯ ಕಲ್ಯಾಣಕ್ಕಾಗಿ ನಾವೆಲ್ಲರೂ ಎಲ್ಲ ರೀತಿಯಿಂದ ತ್ಯಾಗ ಮಾಡಿ ನಮ್ಮ ಸಂವಿಧಾನವನ್ನು ಉಳಿಸಿಕೊಂಡು ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸ್ತಕ್ಕಂಥ ರೀತಿಯಲ್ಲಿ ನಡೆದುಕೊಂಡರೆ ಮಾತ್ರ ನಮ್ಮ ದೇಶಕ್ಕೆ ಅನೇಕ ಯೋಧರು ತಮ್ಮ ತ್ಯಾಗ ಬಲಿದಾನ ಬಲಿದಾನದಿಂದ ಏನು ಸ್ವತಂತ್ರ ತಂದುಕೊಟ್ಟು, ಸ್ವತಂತ್ರದ ನಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡಿರ್ತಕ್ಕಂಥ ಕನಸನ್ನು ನನಸ್ಕೊಳ್ಬೇಕಾದ್ರೆ ನಾವೆಲ್ಲರೂ ಏನಪ್ಪ ಅಂದ್ರೆ ಎಲ್ಲ ರೀತಿಯಿಂದ ಸಂವಿಧಾನ ಉಳಿಸ್ಕೊಳ್ತಕ್ಕಂಥ ರೀತಿಯಲ್ಲಿ ಪ್ರಯತ್ನ ಮಾಡಬೇಕು, ಇದನ್ನು ಓದಬೇಕಂತ ಹೇಳಿ ಎಲ್ಲ ಮುದ್ದು ಮಕ್ಕಳಿಗೆಲ್ಲ ಸಾರ್ವಜನಿಕರಲ್ಲಿ ವಿನಂತಿಸಿಕೊಂಡು ನನಗೆ ಕರೆಸಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.